ತ್ರಿಕುಂದ ಅವ್ರ ದವಣಿ ಯಾವಲ್ರಿ?
ಹಾಂ ಸರ್, tukkanatti ರಾಮನ್ ಸಾವ್ಕಾರ್ದು.
ರಾಮನ್ ಸರ್.
ಹಾಂ.
ಹಾ, ಬಹುಶಃ ದನಗಳು ಹೋಗ್ಯಾವ.
ಆ ದನಗಳ ಮಾರ್ಯಾವ್ರ ಸರ್, ಮತ್ತೆ ಇನ್ನೂ ಅದಾವ ಈಚೆ ಕಡೆ ಎರಡು ಲೈನ್ ಅದಾವ್ರಿ.
ಹೌದ್ರಿ.
ಹಾಂ, ಇವು ಇಳ್ಯಾಕಾದ ಎಮ್ಮೆ ಇಳ್ಯಾಕಾದ ಎಮ್ಮೆ ಆಟ ಹೈಯೆಸ್ಟ್ ತಂದಾರ ಈ ವಾರ ರೀ.
ಹಾ, ಹೌದೇನ್ರಿ?
ಹೌದು ಸರ್, ಇಳ್ಯಾಕ ಬಂದ ಸರ್.
ಇದು ಯಾಕೆ ಬಂದೈತ್ರಿ? ಎಷ್ಟ್ ಹೇಳ್ತಾರ್ರಿ?
ಇದು ಸರ್ ಒಂದು ಹತ್ತು ರೀ.
ಕೊಡೋದ್ರಿ?
ಕೊಡೋದು ಸರ್ ಆಟ ಎಂಬತ್ತೈದು ತೊಂಬತ್ತಕ್ಕೆ ರೀ. ಹಾಂ ರೀ. ಹಾಂ,
ಅಂದ್ರ ಯಾವ ಜಾತ್ರೆ ಅದ?
ಇದು ಸರ್ ರಿಂಗ್ ಬರ್ತೈತೆ ರೀ. ಹಾಂ ಸರ್, ಇದು ರಿಂಗ್ ಬರ್ತೈತೆ ಸರ್ ಇದು.
ರಿಂಗಿ.
ಹಾಂ, ರಿಂಗ್ ಬರ್ತೈತೆ ರೀ. ಒಂದು ಹತ್ತು ಲೀಟ್ರ್ ಹಾಲು ಕೊಡ್ತೈತೆ ರೀ.
ಹಾ ಹಾ.
ಹಾಂ, ಇಳ್ಯಾಕಾಗೈತೆ ಇದು ಸರ್. ಇದು ಕರ್ನಾಳಿ ಬರ್ತೈತೆ ರೀ.
ಕರ್ನಾಟಕ.
ಹಾಂ ರೀ.
ಮತ್ ಕೋಡ ರಿಂಗಿಗತೆ ಏನದ?
ಇಲ್ಲ ಇಲ್ಲ ಇಲ್ಲ, ಕರ್ನಾಳಿ ಇದು. ಹಾಂ ಸರ್,
ರೇಟ್ ಏನ್ ಹೇಳ್ತಾರೆ?
ಎಂಬತ್ತೈದು ಸರ್ ಇದಕ್ಕೆ.
ಎಂಬತ್ತೈದು.
ಹಾಂ ರೀ.
ಸೆಕೆಂಡ್
ಇಲ್ಲ ಸರ್, ಇಳ್ಯಾಕಾಗೈತೆ ರೀ.
ಹಾ, ಹಾಲ್ ರೀ ಏನ?
ಇದೊಂದು ಹಾಲು ಒಂದು ಏಳು ಕೊಡ್ತೈತ್ರಿ ಸರ್. ಇದು ಇಳ್ಯಾನ ರೀ, ಏಳು ಕೊಡ್ತೈತಿ.
ರೇಟ್ ರೀ?
ರೇಟ್ ಎಂಬತ್ತು ರೀ.
ಎಂಬತ್ತು.
ಹಾಂ ರೀ.
ಕೊಡೋದ್ರಿ?
ಕೊಡುದು ಸರ್ ಅಲ್ಲೇ ಅರವತ್ತೈದು ಅರವತ್ತಾರಕ್ಕೆ ರೀ.
ಅರವತ್ತೈದು.
ಹಾಂ ಸರ್.
ಹಾ,
ಹಾಂ, ಇದು ಜಾರಿ ಬರ್ತೈತೆ ಸರ್ ಇದು.
ಜವಾರಿ ರೀ?
ಹಾಂ ಸರ್.
ಹಾಂ ರೀ.
ಹಾಂ ರೀ.
ರೇಟ್ ರೀ?
ರೇಟ್ ಇದಕ್ಕೆ ಅರವತ್ತೈದು ಸರ್.
ಏನ್ ಇಳ್ದೈತಿ?
ಯಾಕಾಗೈತೆ ಸರ್ ಇದು. ಹಾಂ ರೀ.
ಹಾಲ್ ರೀ?
ಇದು ಹಾಲು ಇದು ಒಂದು ಏಳು ಕೊಡ್ತೈತ್ರಿಲ್ಲ.
ಏಳು.
ಹಾಂ ರೀ.
ಹಾ ಹಾ.
ಹ್ಞೂ,
ಆದ್ರೆ ಇಳ್ದೈತ ಅವನ.
ಇದು ಎರಡೈತಿ ಸರ್, ಕರ್ನಾಳಿ ರೀ ಅದು.
ಕರ್ನಾಳಿ.
ಹಾಂ ರೀ.
ಇಳ್ದ ಎಷ್ಟ್ ದಿನ ಆತ?
ಏಳ್ದೊಂದು ನಾಲ್ಕೈದು ದಿನ ಆತ್ರಿ. ಒಂದು ಎಂಟು ಲೀಟ್ರ್ ಹಾಲು ಕೊಡತೈತ್ರಿ.
ಎಂಟು ಲೀಟರ್.
ಹಾಂ ರೀ.
ಹಾ, ರೇಟ್ ಏನ್ ಹೇಳ್ತೀರಿ?
ಹಾಂ ರೀ. ಇದಕ್ಕೆ ರೇಟ್ ಎಪ್ಪತ್ತೆರಡು ಹೇಳತ್ತಾರ ರೀ.
ಎಪ್ಪತ್ತು ಎರಡು ಕೊಡೋರಿ?
ಎರಡು ರೀ. ಕೊಡೋದು ಆಟಾರಿ ಸರ್, ಅಲ್ಲೇ ಎಡ್ಕಂಬ್ರಿ ಅಲ್ಲಿಗೆ ರೀ.
ಹಾ,
ಭಾಳ ಹೇಳುವ ಭಾಳ ಹೇಳುವಂಗಿಲ್ಲ, ಭಾಳ ಕೊಡುವಂಗಿಲ್ಲ.
ಬಾಳ ಹೆಚ್ಚ ಹೇಳ್ಬೇಡ್ರಿ.
ಇಲ್ರಿ, ಯಾಕಂದ್ರ ಭಾಳ ಹೆಚ್ಚು ಹೇಳ್ರಿ ಗ್ರೇಕ್ ನಿಲ್ಲಂಗಿಲ್ಲ ಸರ್.
ಹಾನ್ ರೀ.
ಇಲ್ರಿ, ಓಡ್ತಾವ್ರಿ.
ಹಾ, ಯಾಕಂದ್ರ ನಾವ್ ಗಿರಾಕಿ ಅಲ್ರಲ್ಲ.
ಹಾಂ ರೀ. ಏ ಅದ್ ಬರಬರಿ ರೀ.
ಹಾ
ರೇಟ್ ಹೇಳೋದ್ರಿ ಯಾರಿಗೂ ಆಗ್ಲಿ, ಈಗ ಜನ ತಗೊಳಕ್ ಬಂದವ್ರಿಗೆ ರೇಟ್ ಹೇಳೋದ್ರಿ ಅದು.
ಹಾ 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 ಹಾ.
ಹಾಂ ರೀ.
ಎಷ್ಟು ಕೊಟ್ಟನಂದ್ರ ಅದನ್ನ?
ಏನ ಎಪ್ಪತ್ತ ಎರಡು ಕಮ್ಮಿ ಎಪ್ಪತ್ತಕ್ಕೆ.
ಎರಡ್ ಕಡಿಮೆ ಆತ್.
ಹಾಂ ರೀ.
ಇದ್ರಿ ಇದು ಯಾವ ಜಾತಿ?
ಇದು ಕರ್ನಾಳಿ ಸರ್ ಇದು.
ಕರ್ನಾಳಿ ರೀ.
ಹಾಂ ರೀ.
ಹಾ,
ಹಾಂ, ಇದು ಕರ್ನಾಳಿ ಜಾತಿ ಬರ್ತೈತ್ರಿ.
ಚೆಕ್ಕಿಂದ್ರಿ?
ಇಲ್ಲ ಸರ್, ಇದು ಇಳ್ಯಾಕಾಗೈತ್ರಿ.
ಎರಡ್ ಸೂಲಿಂದ್ರ?
ಇದ ಮೂರನೇದ್ರಿ.
ಮೂರನೇ.
ಹಾಂ ರೀ.
ಹಾ, ರೇಟ್ ಏನ್ ಹೇಳ್ತೀರಿ?
ಹಾಂ ರೀ. ಇದಕ್ಕೆ ರೇಟ ಎಂಬತ್ತು ಹೇಳ್ತಾರ ರೀ.
ಎಪ್ಪತ್ತು.
ಹಾಂ ರೀ.
ಕೊಡೋದ್ರಿ?
ಕೊಡೋದು ಆಟ ರೀ ಸರ್, ಎಪ್ಪತ್ತ ಎಪ್ಪತ್ತೆರಡಕ್ಕೆ ರೀ.
ಎಪ್ಪತ್ತೆರಡು.
ಹ್ಞೂ.
ನೀವೇನ್ ಐದಿಲ್ಲ ಅಲ್ರಿ?
ಅಯ್ಯಂಗಿಲ್ಲ ತೋರಿ ಸರ್.
ಇಳ್ಯಾಕ್ ಬಂದೈತಿ ಅಂದ್ರಲ್ಲ?
ಇದೊಂದ್ ಇದೊಂದ್ ನೋಡ್ರಿ ಸರ್.
ಹಾ, ಇಳ್ಯಾಕ್ ಬಂದೈತಿ ಸರ್.
ಹಾ, ಇದೇನ್ ತೊಡಿ ಮಾಡೈತ್ರಿ?
ಇದು
ಆದ್ರೆ ಇಳ್ದೈತ್ರಿ ಸರ್ ಇದ.
ಹಾ, ಎಷ್ಟ್ ದಿನ ಆತ್ರಿ?
ಇದಕ್ಕ ಇದ ಒಂದ್ ನಾಲ್ಕು ದಿನ ಆತ್ರಿ.
ಹಾ,
ಕಿಮ್ಮತ್ತು ಒಂದು ಐದು ಹೇಳತ್ತವ್ರಿ.
ಒಂದ್ ಲಕ್ಷ ಐದ್ ಸಾವಿರ.
ಐದ್ ಸಾವಿರ ರೀ.
ಜವಾರಿ ಇದ್ರು ಅಷ್ಟ್.
ಹಾ ಹೌದ್ರಿ ಸರ್, ಪವರ್ ಐತ್ರಲ್ಲ.
ವ್ಯವಹಾರ ಐತ್ರಲ್ಲ ಹಿಂದ.
ಹಾಲ್ರಿ?
ಹಾಲು ಒಂದ್ ಹನ್ನೊಂದು ಐತ್ರಿ.
ಹಾ, ಎಷ್ಟನೇ ಸೂಲ ಅವನ್ರಿ?
ಇದ ಮೂರನೇ ಸರ್.
ಮೂರನೇ.
ಈ ಸಾವ್ಕಾರ ಇವ್ರ ರೀ, tukkanatti ಅವ್ರಿ.
ನಮಸ್ಕಾರ ರೀ.
ನಮಸ್ಕಾರ.
ನಮಸ್ಕಾರ.
ಹಾ, ತುಕ್ tukkanatti ರಾಮನ್ ಸಾವ್ಕಾರ ಇವ್ರ ರೀ.
ಕನ್ನಡ ಅವ್ರಿ.
ಕರ್ನಾಟಕ ಮಹಾರಾಷ್ಟ್ರ ಪ್ರಸಿದ್ಧ ವ್ಯಾಪಾರಿಗರ ತೇನ್ರಿಲ್ಲ ಇವ್ರ ರೀ.
ಹಾನ್ ರೀ. ಹಾ ಹಾ.
ಮಿರಾಜ್ ಹೋಕಾರ್ರಿ, ಅಂಕ್ಲಿ ರೀ, gokak, ಮೂಡಲಗಿ, ಪೈಲ, ವಡ್ಗಾಂವ್ ಅದು ಎಲ್ಲ ಮಾಡ್ಯಾರ್ರಿ.
ಹಾನ್ ರೀ. ಹೌದ್ರಿ.
ಹೌದ್ರಿ.
ಹಾ ಹಾ.
ಮನ್ಯಾಗ ಕಮ್ಮಿತ್ ಕಮ್ಮಿ ಇಲ್ಲ ಅಂದ್ರೆ ಒಂದ್ ಐವತ್ತು ಎಮ್ಮೆ ಇರ್ತಾವ್ರಿ.
ಐವತ್ರಿ.
ಹಾಂ ರೀ.
ಏನಾಗ
ಏ ಬರ್ಯಾಕ್ರಿ.
ಒಂದ್ ನಿಮಿಷ.
ಬಿಡ್ರಿ, ಹೋಲ್ ಬಿಡ್ರಿ ಅವ್ರ, ಆಮೇಲೆ ಗೊತ್ತಾಗಲ್ಲ.
ಹಾ,
ಇದಕ್ಕೇನಾ ಎಂಬತ್ತೈದು.
ಇದ್ರಿ
ಇದು ಹೇಳ್ದೈತಿ ನೋಡಿ ಸರ್.
ಬೆಳಗ್ರಿ ರೇಟ್ ರೀ?
ಹಾಂ ರೀ. ಒಂದ್ ಆರು ಲೀಟ್ರ್ ಹಾಲು ಐತ್ರಿ ಇದು.
ಆರು.
ಇದಕ್ಕೆ ಎಪ್ಪತ್ತೈದು. ಇದ ಮೂರನೇದು ಸರ್ ಇದು ರೀ. ಹಾಂ ರೀ.
ರೇಟ್ ಏನ?
ಎಪ್ಪತ್ತೈದು ರೀ.
ಎಪ್ಪತ್ತೈದು. ಕೊಡಿದ್ರ?
ಇದು ಕೊಡೋದು ಅಲ್ಲೇ ಇರಲ್ಲ, ಅಲ್ಲೇ ರೀ.
ಅಲ್ಲೇ. ಹಾ
ಒಂದು ನಾಲ್ಕು ಸಾವಿರ ಹೆಚ್ಚಾಕಮ್ಮ ಅಲ್ಲೇ.
ಹಾ ಹಾ.
ಹಾಂ.
ಬರೋದು.
ಮತ್ತು ಇವು ಅವರು ಅಣ್ಣ ರೀ.
ಇವು ಸಲ
ಇತ್ತು ಆ ಇದು tukkanatti ರಾಮನ್ ಸಾವ್ಕಾರು
ಎಷ್ಟ್ ತಂದಾರಿ ಅವ್ರ ತಾನು?
ಭಾಳ ತಂದಿರ್ತಾರ್ರಿ. ಏಕ ನೋಡ್ರಿ ಅಲ್ಲಿ ತಕಾರ್ರಿ.
ಒಂದು ಇಪ್ಪತ್ತು ಇಪ್ಪತ್ತೈದು ಅವಲ್ರಿ.
ಹಾನ್ ರೀ, ಒಂದ್ ನಾಲ್ಕು ಎಮ್ಮೆ ಮಾರ್ಯಾವ್ರಿ.
ಮಾರ್ಯಾರ.
ಹಾನ್ ರೀ. ಇವು ಕಡೆಗಿಂದ ಎಮ್ಮೆಗಳು ಸರ್ ಇವು.
ಕಡ್ಗಂಜಿ ರೀ.
ಹಾನ್ ರೀ.
ಇದು ಯಾವ ಜಾತ್ರೆ?
ಇದು ಕರ್ನಾಳಿ ಬರ್ತೈತ್ರಿ. ಹಾನ್ ರೀ.
ರೇಟ್ ರೀ?
ಇದಕ್ಕೆ ರೇಟ್ ನಲ್ವತ್ತೈದು.
ನಲ್ವತ್ತೈದು.
ಹಾನ್ ರೀ.
ಕೊಡುದ್ರ ಹೇಳುದ್ರ?
ಏ ಕೊಡೋದಾದ್ರೆ ಒಂದು ಮೂವತ್ತೈದು ಮೂವತ್ತಾರಕ್ಕೆ ರೀ.
ಮೂವತ್ತೈದು ಮೂವತ್ತಾರು. ಆಮೇಲೆ ಹಚ್ಚಿ ಕೇಳಿದ್ರಿ?
ಇದು ಕಡೆಗಂದನ ರೀ.
ಕಡ್ಗಂಜಿ.
ಹಾಂ ರೀ.
ಇವೆಲ್ಲ ಕಡಗಂದಿ ಬರ್ತಾವ.
ಕಡ್ಗಂದನ ರೀ.
ಜಾತಿ ಯಾವ್ದ್ರಿ?
ಈ ಜಾತಿ ಕರ್ನಾಳಿ ಬರ್ತೈತ್ರಿ.
ಪಗಾರ ಐತೆ ನಿಮಗೆ
ಹಾಂ ರೀ.
ಹಾ, ಸಾವ್ಕಾರ ಬಂದ್ರ
ಏನಿಲ್ಲ.
ಹಾ, ಸಾವ್ಕಾರ ಬಂದ್ರೆ ಅಲ್ಲೊಂದು ಎಮ್ಮೆ ತಗೊಂಬಂದ್ರ ನೋಡ್ರಿ ಎಟ್ಲ ಊಟ.
ತಗೊಂಡ್ರಿ ಸಾವ್ಕಾರ?
ಹಾ,
ತಗೊಂಡ ಬಂದ ನೋಡ್ರಿ.
ಎಷ್ಟಕ್ರೆ?
ಒಂದು ಐದು.
ಒಂದ್ ಲಕ್ಷ ಐದ್ ಸಾವಿರ. ಈಗ ಹೊಳ್ಳಿ ಅದನ್ನ ದವಣ್ಯಾಗ ಕಟ್ಟುದ್ರ?
ಹಾ, ಕಟ್ಟದಲ್ಲ ಇನ್ನು.
ಹಾ ಹಾ. ತಗೋದ್ರ
ಹಾ, ಏನಾತಲ್ಲ?
ಭಾಳ ಬಿಜಿ ಇರ್ತಾರ್ರಿ ಸಾವ್ಕಾರ.
ಅದ ನೋಡ್ರಲ್ಲ, ನಿಲ್ಲಾಕ್ ಪುರ್ಸೊತ್ತಿ.
ಏನ್ ನಿಲ್ಲಾಕ್ ಪರ್ಸತ್ತಿಲ್ರಿ, ರೊಕ್ಕ ಎನ್ಸಾಕು ಪರ್ಸತ್ತಿಲ್ಲ, ರೊಕ್ಕ ತಗೊಳಕು ಪರ್ಸತ್ತಿಲ್ಲ, ಕೊಡಾಕು ಪರ್ಸತ್ತಿಲ್ಲ ಅವ್ರಿಗೆ.
ಆ ಧೈರ್ಯ ರೀ.
ಆ ಧೈರ್ಯ ಬಾಡ್ರಿ.
ಅವ್ರಿಗಿರೋ ಧೈರ್ಯ ನಿಮ್ಗೂ ಇಲ್ಲ, ನಮ್ಗೂ ಇಲ್ಲ.
ಏ ಇಲ್ಲ ಇಲ್ರಿ.
ಹೌದಿಲ್ರಿ?
ಮತ್ ಯಾವ್ದಾರ ಒಂದ್ ಕಡೆಗಿಂದ ಎಮ್ಮೆ ಓದಿರ ತಿಳ್ರಿ, ಅದ್ ಇಳ್ಯಾಕ್ ಬರ್ಲಿ ಓದ, ಇದ್ ನಂದ ಅಂತ ಹೇಳ್ತಾರ.
ಹಾ ಹಾ.
ನಾಲ್ಕು ವರ್ಷ ಬಿಟ್ಟ ಒಟ್ರು ಈ ಎಮ್ಮೆ ನಂದ ಅಂತ ಹೇಳ್ತಾರ. ಅಟ್ ನೆನಪಿನ ಹಾ, ಅದ್ ಅಟ್ ನೆನಪಿನ ಶಕ್ತಿ ರೀ ಅವ್ರಿಗೆ.
ಯಾವ್ದೋ ಪೇಟೆಗಿರ್ಲಿ. ಬಾರಿ ಇರ್ಲ. ಎಷ್ಟ್ ವರ್ಷ ಆತ್ರಿ ಅವ್ರಿ?
ಹಾ, ಅದ ಈ ಕಡೆಗಿಂದ ಎಮ್ಮೆ ಕೊಟ್ಟಿರ್ತಾರಲ್ಲ, ಹೊಳ್ಳಿ ಇಳಾಕ ಏನ್ ಬಂದಿರ್ತೈತ್ರಿಲ್ಲ ಸರ, ಅವಾಗ ಆ ಈ ಎಮ್ಮೆ ಯಾರ್ದು ಅನ್ನೋದು ನಂದನೋ ಯಾರ್ದು, ಇದು ಎಮ್ಮೆ ಕೊಟ್ರಿ ಅಂದ್ರ ಇದು ನನ್ನ ಎಮ್ಮೆ ಅಂತ ಹೇಳ್ತಾರ ನೋಡಿ.
ಹಾನ್. ಹಾ
ಬೇಕಾದಟ್ ಮೇಸಲಿ ಅವ್ರು.
ಹಾ.
ಹಾ, ಅಟ್ ನೆನಪಿನ ಶಕ್ತಿ.
ಐತ್ರಿ.
ಹಾ,
ಎಷ್ಟು ವರ್ಷ ಅಲ್ರಿ ಅವ್ರದ್ದು ಇಲ್ಲಿ ಅನುಭವ?
ಅವ್ರದ ವಯಾನ ಆತ್ರಿ ಇದ್ರಾಗ.
ಸಣ್ಣಂದಿರ್ತ.
ಸಣ್ಣಾಗಿದ್ದಾಗಂದ್ರ ನಮ್ಕಿಂತ ಸಣ್ಣಾಗಿದ್ದಾಗಂದ್ರ ವ್ಯಾಪಾರನ ರೀ ಅವ್ರದ್ದು.
ಹಾ ಬರೋಬರ್.
ಹಾ, ಭಾಳ ಇಂಪ್ರೂವ್ ಆಗ್ಯಾರ.
ಹಾ,
ಹಾ, tukkanatti ಗ ಒಟ್ಟ ಹೆಸರಾಗೈತಿ.
ಒಂದ್ ಇಪ್ಪತ್ತು ವರ್ಷದ
ಏ ಭಾಳ ದೂರ.
ಏ
ಎತ್ರಿ ಒಂದ್ ಮೂವತ್ ಮೂವತ್ತೈದು ವರ್ಷ.
ಇಲ್ಲ, ಅವ್ರ ಅಣ್ಣಾರು ಒಬ್ಬರು ತೀರ್ಕೊಂಡ್ರಿ.
ಹಾನ್ರಿ.
ಅವರು ಬಡ್ಡಿ ಅವ್ರ ಮುದುಕಪ್ಪ ರೀ, ಮುದುಕಪ್ಪ ಹುಲ್ಕುಂದ.
ಅವ್ರ ಹೆಸರೇನ್ರಿ? ಹಾ,
ಹಾ, ಅವರು ವ್ಯಾಪಾರ ಮಾಡ್ತಾರು.
ಅವ್ರಿಂದಾನೇ ಇವ್ರ.
ಅವ್ರ ತಮ್ಮಗಳು ಇವ್ರು.
ಹ್ಮ್.
ಹ್ಮ್ ಜಾಯಿಂಟ್ ಫ್ಯಾಮಿಲಿ ಐತ್ರಿ ಪೈಲಾ.
ಈಗ ಜಾಯಿಂಟ್ ಫ್ಯಾಮಿಲಿ ಇದ್ರೆ? ಹಾ
ಈಗ ಸ್ವಲ್ಪ ಇಬ್ರು ಕೂಡಿದಾರ ಇವ್ರ, ಸಿದ್ದಪ್ಪ ಸಾವ್ಕಾರ, ರಾಮನ್ ಸಾವ್ಕಾರ.
ಹಾ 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 ಬರೋಬರ್.
ಉಳ್ದಾರೆಲ್ಲ ಡಿವೈಡ್ ಆಗ್ಯಾರ.
ಇವ್ರ ಅವ್ರ ಮಗನ?
ಆ ಅವ್ರ ಮಗ, ಅವ್ರ ಅಣ್ಣಾರ ಮಗ ರೀ.
ಹಾ, ಅಣ್ಣಾರ ಮಗ. ಹಾ, ಅದ. ಇದಕ್ಕೇನ್ ಹೇಳ್ತೀರಿ?
ಯಾವ್ದಕ್ ಸರ?
ಇದ್ರ ಅದ್ರ ಹೆಚ್ಚು ಕಡಿಮೆ ಐವತ್ತು.
ಇದಕ್ಕೆ ನಲವತ್ತೈದು, ಇದಕ್ಕೂ ಐವತ್ತು ರೀ. ಹಾಂ, ಅದೇನೈತ್ರಿ ಅದು ಕಡ್ಗಂದಿ ಚಕ್ ಚಕ್ ಐತ್ರಿ, ಅದ್ರ ಹಿಂಗ್ ಐತಿ.
ಹಾ, ಕಡಿಗನ್ ಜನ ಅಂದ್ರಿ? ಚೆಕ್ ಐತ್ರಿ?
ಹಾಂ ರೀ, ಹಾಂ ಸರ್.
ರಿಂಗಿ ರೀ? ಎಷ್ಟ್ ತಿಂಗಳ ಚೆಕ್?
ಇದು ಐದು ತಿಂಗಳು ಐತ್ರಿ.
ಐದ್ ತಿಂಗಳು.
ಹಾಂ,
ರೇಟ್ ರೀ?
ರೇಟ್ ಇದು ಒಂದು ಎಪ್ಪತ್ತರ ಮ್ಯಾಲ ಮಾರ್ತೈತ್ರಲ್ಲ, ಎಪ್ಪತ್ತರ ಮ್ಯಾಲ ಮಾರ್ತೈತಿ. ಎಂಬತ್ತೆರಡು ಹೇಳ್ತಾರ್ರಿ.
ಎಂಬತ್ತೆರಡು.
ಹೌದು, ಮುಂದೊಂದು ಒಂದು ಹದಿನೈದು ಇಪ್ಪತ್ತಕ್ಕೆ ಮಾರ್ತೈತ್ರಿ.
ಯಾಕೆ ನೀವು ಕಲಿ ಜಾಸ್ತಿ ಮಾಡ್ತಾರೆ?
ಹಾಂ, ಅಯ್ಯ ಭಾರಿ ಮಸ್ತ್ ಮಾಡ್ತಾವ್ರಿ ಹರಿಯಾಣ ಅವ್ರಿ. ಇದು ಹರಿಯಾಣ ಪೀಸ್ರಿ ಇದು.
ಹೌದ್ರಿ?
ಹಾಂ,
ಹಾ, ಏನ್ ಹೇಳ್ತೀರ ರೇಟ್?
ಇದಕ್ಕ ಎಂಬತ್ತೈದು ಸರ್.
ಆಮೇಲೆ ಆದ್ರೆ
ಇದು ಕರ್ನಾಳಿ ರೀ.
ಕರ್ನಾಟಕ
ಹಾಂ ರೀ, ಇದು ಗಾಬ್ ಐತಿ ನೋಡ್ರಿ ಐದು ತಿಂಗಳು.
ಐತಿ.
ಹಾಂ ರೀ, ಚೆಕ್ಕಿನ ಮ್ಯಾಲ. ಹಾಂ ರೀ, ರೇಟ್ ಇದಕ್ಕೆ ಎಪ್ಪತ್ತೆರಡು ಹೇಳ್ತಾರ್ರಿ.
ರೇಟ್ ರೀ?
ಅಲ್ಲೇ ಒಂದು ಐವತ್ತೈದರ ತನಕ ಕೊಡ್ರಿ.
ಐವತ್ತೈದು. ಆದ್ರೆ ಕೇಳದೆ
ಇದು ಹೇಳ್ದೈತ್ರಿ, ಏ ಇದು ಇಳ್ಯಾಕಾಗೈತ್ರಿ. ಹಾಂ,
ರೇಟ್ ರೀ?
ರೇಟ್ ಇದಕ್ಕೆ ಐದಕ್ಕಮ್ಮ ಒಂದು ಲಕ್ಷ ಹೇಳ್ತಾರ.
ಐದ್ ಕಡಿಮೆ ಒಂದ್ ಲಕ್ಷ.
ಹಾಂ ರೀ,
ಹಾ,
ನೀ ಎಂಬತ್ತೈದು ಬಂದ್ರೆ ಕೊಡ್ತಾರೆ.
ಹ್ಮ್, ಭಾಳ ಅದಾವ ಬಿಡ್ರಿ ಇವ್ರು.
ಏ ಭಾಳ ಅದಾವ್ರಿ ಸರ್, ಮನ್ಯಾಗ ಮತ್ತೆ ಐವತ್ತು ಕಂಟಿನ್ಯೂ ಇರ್ತಾವ್ರಿ.
ಐವತ್
ಹಾ, ಐವತ್ತು ಕಂಟಿನ್ಯೂ ಇರ್ತಾವ್ರಿ.
ಏನ ಇಲ್ಲಿ ದೊಡ್ಡದೊಂದ ಮತ್ತ.
ಏ ದೊಡ್ಡ ಗೋಟೆ ಐತ್ರಿ.
ಹಾ
ಒಂದ ನನ್ನ ಲೆಕ್ಕದಾಗ ಒಂದ್ ಅರವತ್ತೆಂಟು ನಲ್ವತ್ತು ಗೋಟೆ ಐತಿ
ಹಾ, ಬರ್ರಿ ಅಣ್ಣ ಅಲ್ಲಿ.
ಇವ್ರದ.
ಮತ್ತ ಐವತ್ ದನಕ್ ಮೇವಿನ ಹೆಂಗ್ ಮಾಡ್ತೀರ ಅಣ್ಣ?
ಎಲ್ಲ ಕೊಂಡು ತಗೋ.
ಮೇವಿಂದ ಟ್ಯಾಕ್ಟ್ರಲ್ಲೇ ಎಲ್ಲಾ ಕೊಂಡು ತಗೋತಾರು. ಅವ್ರ ಹೊಲ್ದಾಗಿನ ಕಬ್ಬಾನು ಕಡಿತಾರು.
ಮನ್ಯಾಗ ಹೊಲ್ದಾಗಿಂದ ಕಡಿತಾರೆ.
ಜಮೀನ್ ಬಾಳ ಐತಿ.
ಹಾ, ಮತ್ತ ಆಳುಗಳು ಒಂದ ನಾಲ್ಕು ಆಳುಗಳು ಇರ್ತಾವ್ರಿ.
ಹಾ, ಆಯ್ತು.
ಹಾ
ಹಾಲ್ ಹಿಂಡವ್ರ ಬೇರೆ, ಇವ್ರ ಏನ್ ಮಾಡಂಗಿಲ್ಲ.
ಹಾ,
ಹೋಗುದು, ವ್ಯಾಪಾರ ಮಾಡೋದು, ಮನ್ಕೋದು, ಹೇಳೋದು, ಮತ್ತ ಹೊಳ್ಳಿ ಇದ ಚಾಲು.
ಹೊಳ್ಳಿ ಗಾಡಿ ಅನ್ನ.
ಹಾ, ಗಾಡಿನ ಹೊಡಿದು ಇವ್ರ ಹೊಡಿತಾರ್ರಿ, ಡ್ರೈವರ್ನ ಯಾರನ್ನ ಇಟ್ಟಿಲ್ಲ,
ಹಾ,
ನಾವು
ಇವ್ರ ಹೊಡಿತಾರು. ಭಾಳ ದನ ತಗೊಂಡ್ರಂದ್ರ ಅದ ಸಂತ್ಯಾಗ ಒಂದ್ ಗಾಡಿ, ದೊಡ್ಡ ಗಾಡಿನ ಬಾಡಿಗೆ ಮಾಡಿಬಿಡ್ತಾರ.
ಬಾಡಿಗೆ ಮಾಡ್ಬಿಡ್ತೀವಿ.
ದೊಡ್ಡ ಗಾಡಿ ಸ್ವಂತ ಐತ್ರಿ.
ಹಾ, ಇವ್ರ ಸ್ವಂತ ಹೊಡಿತಾರ ಇವ್ರ ಗಾಡಿ. ಹ್ಮ್
ಹಾ, ಸ್ವಂತ.
ಹಾ, ಮತ್ ದಿನಕ್ ಒಂದ್ ನೂರ್ ಲೀಟರ್ ಹಾಲ ಹೊಂಟಿರ್ಬೇಕು ಮನ್ಯಾಗ ಉಳ್ದ.
ಒಂದ್ ಐವತ್ತ್ ಅರವತ್ ಎಮ್ಮೋಳ್ ಇದ್ದಂಗ್ರಿ.
ಎಮ್
ಹಾ ಹಾ
ಹಾ, ಇವತ್ತೊಂದು
ಹಾ, ಅಂದ್ರೆ ಚೆಕ್ಕಿನ ಅದು ಜಾಸ್ತಿ ಇರ್ತಾವ್ರಿ, ಇಳ್ಯಾಕ ಅದು ಮಾರಿರ್ತಾವು.
ಹಾ,
ಮಾರಿರ್ತಾವ್ರಿ.
ಹಿಂಗಾಗಿ ಹಾಲಿನ ರೇಟ್ ಕಡಿಮೆ ಇರ್ತೈತಿ, ಹೆಚ್ಚು ಇರ್ತೈತಿ, ಒಮ್ಮೆ ಹೇಳಕ್ ಬರಂಗಿಲ್ಲ.
ಬರೋಬರ್. ಬರ್ತೀನಿ ಒಂದ್ಸರಿ ನಿಮ್ ಗೋಟೆಕ್ ಬರ್ತೀನಿ tukkanatti ಗೆ.
ಹಾ, ಬರ್ರಿ ಬರ್ರಿ.
ಮನಿಗ್ ಬರ್ರಿ ಸರ್, ನೋಡಕ್ರಿ.
ಹಾ, ಅಲ್ಲೇ
ಹ್ಮ್
ಹಾ
ಹೆಂಗೈತಿ ನಿಮ್ ಗೋಟೆ ಏನ ಎಂತ ಮಾಹಿತಿ ಕೊಡಕ್ಕೆ.
ಹ್ಮ್ ಆಯ್ತು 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 ಆಯ್ತು, ನಮಸ್ಕಾರ.
Thanks.
ಹಾ.